ನಟ ದರ್ಶನ್ ಅವರಿಗೆ ಚಳ್ಳೆಹಣ್ಣು ತಿನ್ನಿಸಿದ್ನ ನವೀನ್. ಹಾಗಾದರೆ ಈ ನವೀನ್ ಯಾರು? ಅರ್ಜುನನ ಸ್ಮಾರಕಕ್ಕೆ ಈಗ ಯಾಕಾಯ್ತು? ದರ್ಶನ್ ಅವರು ಪೋಸ್ಟ್ ಹಂಚಿಕೊಂಡು ಬೇಸರವನ್ನು ವ್ಯಕ್ತಪಡಿಸಿದ್ರು. ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಟ ದರ್ಶನ್ ಏನೋ ಮಾಡಲು ಹೋಗಿ ಮತ್ತೇನೋ ಆಗಿ ತಮ್ಮದಲ್ಲದ ತಪ್ಪಿಗೆ ಬೇಸರಗೊಂಡಿರುವ ಘಟನೆಗಳು ಸಾಕಷ್ಟಿವೆ. ಸದ್ಯ ಅಂಬಾರಿ ಆನೆ ಅರ್ಜುನ ಸಮಾಧಿ ವಿಚಾರದಲ್ಲೂ ಹೀಗೆ ಆಗಿದೆ. ತಾತ್ಕಾಲಿಕವಾಗಿ ಸಮಾಧಿ ಸುತ್ತ ತಡೆಗೋಡೆ ನಿರ್ಮಿಸಲು ದರ್ಶನಾಪ್ತರ ಮೂಲಕ ಹಣ ಕೊಟ್ಟು ಕಲ್ಲುಗಳನ್ನು ಕೊಡಿಸಿದ್ರು. ಆದರೆ ಈಗ ಹೊಸ ವಿವಾದ ಶುರುವಾಗಿದೆ. ಹೌದು, ದರ್ಶನ್ ಅಭಿಮಾನಿಗಳು ಸ್ಲಾಬ್ ಕಲ್ಲುಗಳನ್ನು ಬಳಸಿ ಸಮಾಧಿ ಸುತ್ತ ತಡೆಗೋಡೆ ನಿರ್ಮಿಸಲು ಮುಂದಾಗಿದ್ರು. ಆದರೆ ಅರಣ್ಯ ಇಲಾಖೆ ಅದಕ್ಕೆ ಅವಕಾಶ ಕೊಡಲಿಲ್ಲ. ಹೊರಗಿನವರು ಬಂದು ಇಲ್ಲಿ ಅನುಮತಿ ಇಲ್ಲದೆ ಇದನ್ನೆಲ್ಲ ಮಾಡಬಾರ್ದು ಎಂದು ಅಭಿಮಾನಿಗಳನ್ನು ಅಲ್ಲಿಂದಲೇ ಕಳಿಸಿದ್ರು. ಬಳಿಕ ಅದೇ ಕಲ್ಲುಗಳನ್ನು ಬಳಸಿ ತಾವೇ ತಾತ್ಕಾಲಿಕ ಸ್ಮಾರಕವನ್ನು ನಿರ್ಮಾಣ ಮಾಡಿದರು. ದರ್ಶನ್ ಅವರು ಕಳುಹಿಸಿಕೊಟ್ಟಿದ್ದ ಸ್ಲಾಬ್ ಕಲ್ಲುಗಳಿಗೆ 30,000 ರೂಪಾಯಿ ಆಗಿದೆ ಎನ್ನಲಾಗ್ತಿದೆ. ಆದರೆ ಈ ಹಣವನ್ನು ನಾವು ದರ್ಶನ್ ಆಪ್ತರಿಗೆ ವಾಪಸ್ ಕೊಟ್ಟಿದ್ದೇವೆ ಎಂದು ಅಧಿಕಾರಿಗಳು ಹೇಳಿದರು. ಆದರೆ ದರ್ಶನ್ ಆಪ್ತ ನಾಗರಾಜ್ ಮಾತನಾಡಿ, ನಮಗೆ ಯಾವುದೇ ಹಣ ಬಂದಿಲ್ಲ, ನಾವು ಅರಣ್ಯ ಇಲಾಖೆಯಲ್ಲಿ ಅನುಮತಿ ಪಡೆದುಕೊಂಡೇ ಸಮಾಧಿ ಬಳಿ ಕೆಲಸ ಮಾಡಲು ಮುಂದಾಗಿದ್ವು ಅಂತ ಹೇಳಿದರು. ಆದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹಣ ಕಳಿಸಿದ್ದು ಯಾರ ಅಕೌಂಟ್ಗೆ? ಇಲ್ಲಿ ಯಾರು ಸುಳ್ಳು ಯಾರು ನಿಜ ಹೇಳ್ತಿದ್ದಾರೆ ಅನ್ನೋ ಪ್ರಶ್ನೆ ಮೂಡಿತ್ತು. ಇದಕ್ಕೆ ವಿಪರ್ಯಾಸ ಎಂದರೆ ದರ್ಶನ್ ಅಭಿಮಾನಿ ಎಂದು ಹೇಳಿಕೊಂಡು ಮೈಸೂರು ಮೂಲದ ನವೀನ್ ಎಂಬಾತ ಅರ್ಜುನ್ ಸ್ಮಾರಕ ಕಟ್ಟಲು ಹಣ ಸಂಗ್ರಹಣೆ ಮಾಡಿರುವ ವಿಚಾರ ಬೆಳಕಿಗೆ ಬಂತು. ಇಲ್ಲಿ ಅರಣ್ಯ ಅಧಿಕಾರಿಗಳು ಹೇಳಿದ್ದು ನಿಜ, ಆಪ್ತ ದರ್ಶನ್ ಅವರ ಆಪ್ತ ನಾಗರಾಜ್ ಅವರು ಹೇಳಿದ್ದು ಕೂಡ ನಿಜ. ಆದರೆ ಡಬಲ್ಗೆ ಮಾಡಿದ್ದು ನವೀನ್. ಅರ್ಜುನ ಆನೆ ಸಮಾಧಿ ಬಗ್ಗೆ ಸಂಬಂಧಪಟ್ಟವರು ಗಮನ ಹರಿಸಬೇಕು ಎಂದು ನಟ ದರ್ಶನ್ ಅವರು ಮೇ 2ರಂದು ಪೋಸ್ಟ್ ಮಾಡಿದರು. ಅದರ ಬೆನ್ನಲ್ಲೇ ನವೀನ್ ಎಂಬಾತ ಅರ್ಜುನನ ಮಾವುತನ ವಿನು ಜೊತೆ ಹೋಗಿ ತಾತ್ಕಾಲಿಕವಾಗಿ ಸ್ಮಾರಕ ನಿರ್ಮಾಣಕ್ಕೆ ಅನುಮತಿ ಪಡೆದುಕೊಂಡು ಬಂದಿದ್ದ. ಸ್ಮಾರಕ ನಿರ್ಮಾಣಕ್ಕೆ ಹಣ ಸಹಾಯ ಮಾಡಬೇಕು ಎಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಮನವಿ ಮಾಡಿದ್ದ. ಅರ್ಜುನನ ಪಡೆ ಎನ್ನುವ ವಾಟ್ಸಪ್ ಗ್ರೂಪ್ ಕೂಡ ಮಾಡಿ ಅದರಲ್ಲಿ ಕೂಡ ಹಣ ಸಂಗ್ರಹ ಮಾಡುವ ಮುಂದಾಲೋಚನೆ ಕೂಡ ಇತ್ತು. ಇದು ಕೂಡ ಆರೋಪ ಮಾಡಲಾಗಿತ್ತು. ನವೀನ್ ಅವರು ಸ್ಮಾರಕ ನಿರ್ಮಾಣ ಮುಂದಾಗಿರುವ ವಿಚಾರ ತಿಳಿದು ಯಾವುದೇ ಹಣ ಸಂಗ್ರಹಣೆ ಬೇಡ, ನಾನೇ ಅದಕ್ಕೆ ಬೇಕಾಗುವ ವ್ಯವಸ್ಥೆ ಮಾಡ್ತೇನೆ ಎಂದು ದರ್ಶನ್ ಸ್ಲ್ಯಾಬ್ ಕಲ್ಲುಗಳನ್ನು ಕೊಡಿಸಲು ಮುಂದಾದರು. ದರ್ಶನ್ ಅಭಿಮಾನಿಗಳು ಕೂಡ ಕೈ ಜೋಡಿಸಿದರು. ಸ್ಲ್ಯಾಬ್ ಕಲ್ಲುಗಳನ್ನು ಸಕಲೇಶಪುರ ಮತ್ತು ಯಸಳೂರು ವಲಯದ ದಬ್ಬಹಳ್ಳಿಕಟ್ಟೆ ಕೆಎಫ್ಡಿಸಿ ನಡುತೋಪಿನ ಅರ್ಜುನನ ಸಮಾಧಿ ಜಾಗಕ್ಕೆ ಕೊಂಡೊಯ್ದರು. ಈ ವೇಳೆಯೂ ನವೀನ್ ಸ್ಥಳದಲ್ಲಿ ಇದ್ದ ಅಂತ ಕೂಡ ಕೇಳಿಬರ್ತಾ ಇದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ತಾವೇ ಸಮಾಧಿ ಕೆಲಸಕ್ಕೆ ಮುಂದಾದರು. ಕಲ್ಲುಗಳಿಗೆ ಹಣವನ್ನು ನವೀನ್ ಅಕೌಂಟ್ಗೆ ವರ್ಗಾಯಿಸಿದರು. ಒಂದು ಕಡೆ ಸ್ಮಾರಕದ ಹೆಸರಿನಲ್ಲಿ ಹಣ ಸಂಗ್ರಹಿಸಿದ್ದ ನವೀನ್ ಮತ್ತೊಂದು ಕಡೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದಲೂ 30,000 ಪಡೆದಿದ್ದಾನೆ ಎನ್ನಲಾಗ್ತಿದೆ. ಒಂದರ್ಥದಲ್ಲಿ ನಟ ದರ್ಶನ್ ಅವರು ಚಳ್ಳೆ ಹಣ್ಣು ತಿನ್ನಿಸಿದ್ದಾನೆ ಎನ್ನಲಾಗ್ತಿದೆ. ಇನ್ನು ಈ ಚರ್ಚೆ ಜೋರಾಗಿ ಶುರುವಾಗಿದೆ. ಈ ಬಗ್ಗೆ ನವೀನ್ ಪ್ರತಿಕ್ರಿಯಿಸಬೇಕಿದೆ. ಇನ್ನು ಅರ್ಜುನ್ ಸಮಾಧಿ ರಕ್ಷಣೆ ಒಂದೊಳ್ಳೆ ಕೆಲಸಕ್ಕೆ ಕೈ ಹಾಕಿದರೆ ಈ ರೀತಿ ಆಯ್ತಲ್ಲ ಎಂದು ನಟ ದರ್ಶನ್ ಸಹ ಬೇಸರಗೊಂಡಿದ್ರು.
ದರ್ಶನ್ ಹೆಸರು ಹೇಳಿಕೊಂಡು ನವೀನ್ ಮಾಡಿರುವ ಕೆಲಸಕ್ಕೆ ಅಭಿಮಾನಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದು, ನವೀನ್ ವಿರುದ್ಧ ಅರಣ್ಯ ಇಲಾಖೆ, ಮಲೆನಾಡು ರಕ್ಷಣಾ ವೇದಿಕೆ ಸದಸ್ಯರು ದೂರು ನೀಡಿದ್ದಾರೆ. ಏನು ಇದು ಈ ಬಗ್ಗೆ, ಈ ಎಲ್ಲದರ ಬಗ್ಗೆ ನವೀನ್ ಅವರು ಮಾತನಾಡಲೇಬೇಕು ಅನ್ನಲಾಗ್ತಿದೆ. ಆದರೆ ಅವರ ಪ್ರತಿಕ್ರಿಯೆ ಏನೂ ಸಿಕ್ಕಿಲ್ಲ. ಏನಾಗುತ್ತೆ ಮುಂದೆ ನೋಡೋಣ.